ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಮಾಡ್ತಾ ಇದ್ದೀನಿ ಅಂತ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಎಸ್, ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಯಾಕೆ ಹೋಗಬಾರದು? ಸೊ ನನ್ನ ಒಂದಷ್ಟು ಅಭಿಪ್ರಾಯಗಳನ್ನು ನಿಮ್ಮ ಮುಂದೆ ನಾನು ತೊಗೊಂಡು ಬಂದಿದ್ದೀನಿ. ಸೊ ನಿಮಗೆ ಇದು ನಿಜ ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಸೊ ಇವಾಗ ಕಳೆದ ಒಂದಷ್ಟು ದಿನಗಳಿಂದ ಎಲ್ಲಿ ನೋಡಿದ್ರೂ ಕೂಡ 51,000 ಹುದ್ದೆ, ಅವಕಾಶ ತಪ್ಪಿಸ್ಕೊಳ್ಬೇಡಿ, ಮಿಸ್ ಮಾಡ್ಕೊಳ್ಬೇಡಿ, ಖಂಡಿತವಾಗ್ಲೂ ಹೋಗಬೇಕು ಅಂತ ಒಂದಷ್ಟು ತಮ್ನೇಲ್ಗಳನ್ನು, ಒಂದಷ್ಟು ಕ್ಯಾಪ್ಷನ್ಸ್ಗಳನ್ನು ಹಾಕಿ ವಿಡಿಯೋಗಳನ್ನು ಮಾಡ್ತಾ ಇದ್ದಾರೆ. ಆದರೆ ನಾನೇನು ಹೇಳ್ತೀನಿ ಅಂತಂದರೆ, ನಾವು ಯಾಕೆ ಈ ಹುದ್ದೆಗೆ ಹೋಗಬೇಕು, ಯಾಕೆ ನಾವು ಅರ್ಜಿಯನ್ನು ಹಾಕಬೇಕು? ಒಬ್ಬ ಶಿಕ್ಷಕಿಯಾಗಿದ್ಕೊಂಡು ಈ ಒಂದು ಅತಿಥಿ ಶಿಕ್ಷಕರು ಅನುಭವಿಸ್ತಾ ಇರ್ತಕ್ಕಂತಹ ಒಂದು ಕರಾಳ ನೋವನ್ನು, ಕರಾಳ ಸತ್ಯವನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮೆಲ್ರಿಗೂ ಕೂಡ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನೀವು ಕೂಡ ಅನುಭವಿಸಿರ್ತೀರ. ಇನ್ ಕೇಸ್ ನೀವೇನಾದರೂ ಅತಿಥಿ ಶಿಕ್ಷಕರಾಗಿ ಕೆಲಸಕ್ಕೆ ಹೋಯಿತು ಅಂತ ಅಂದರೆ ಖಂಡಿತವಾಗ್ಲೂ ನಾಳೆ ದಿನ ನೀವು ಕೂಡ ಇದೇ ರೀತಿಯಾದಂತಹ ಸಮಸ್ಯೆಗಳನ್ನು ಅನುಭವಿಸ್ತೀರಾ. ಸೊ ಹಾಗಾಗಿ ಅತಿಥಿ ಶಿಕ್ಷಕರಾಗಿ ಹೋಗುವವರು ಎಚ್ಚೆತ್ಕೊಳ್ಳಿ, ಈ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಅತಿಥಿ ಶಿಕ್ಷಕರಾಗಿ ಹೋಗ್ತಕ್ಕಂತಹ ಸಂದರ್ಭದಲ್ಲಿ ನಾವು ಏನೆಲ್ಲ ಸಮಸ್ಯೆಗಳನ್ನು ಫೇಸ್ ಮಾಡಬೇಕಾಗತ್ತೆ, ಇದರಿಂದ ನಮ್ಮ ಜೀವನ ಉದ್ಧಾರ ಆಗೋದಕ್ಕೆ ಸಾಧ್ಯನಾ, ಸರ್ಕಾರ ನಮ್ಮನ್ನು ಯಾವ ರೀತಿಯಾಗಿ ಬಳಸ್ಕೊಳ್ತಾ ಇದೆ ಅತಿಥಿ ಶಿಕ್ಷಕರು ಅನ್ನೋ ಹೆಸರನ್ನೇ ಇಟ್ಕೊಂಡು ಅನ್ನೋದನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇಲ್ಲಿ ಅತಿಥಿ ಶಿಕ್ಷಕರು, ಅತಿಥಿ ಶಿಕ್ಷಕ ಅನ್ನೋದೇ ಒಂದು ಟೆಂಪ್ರವರಿ ಸ್ಟೇಟಸ್ ಆಗಿರುತ್ತೆ. ಸೊ ಇವತ್ತು ನೀವು ಶಾಲೆಯಲ್ಲಿ ಇರ್ತೀರಿ, ನಾಳೆ ನೀವು ಅವರು ಬೇಡ ಅಂತ ಹೇಳಿದ ತಕ್ಷಣ ನೀವೆಲ್ಲಿರ್ತೀರಿ? ಮನೇಲಿ ಇರ್ತೀರಿ. ನಿಮ್ಮನ್ನು 6 ತಿಂಗಳಿಗೋ 8 ತಿಂಗಳಿಗೋ ಅಥವಾ ಒಂದು ವರ್ಷಕ್ಕೋ ಕತ್ತೆ ಥರ ದುಡಿಸ್ಕೊಂಡು 2 ತಿಂಗಳಿಗೊಂದ್ಸಲ, 3 ತಿಂಗಳಿಗೊಂದ್ಸಲ ಅವರಿಗೆ ಎಷ್ಟು ರೂಪಾಯಿ ಬೇಕೋ ಅಷ್ಟು ರೂಪಾಯಿನ ಕೊಟ್ಟು ನಿಮ್ಮ ಬಾಯಿ ಮುಚ್ಚಿಸಿ ಮನೆಗೆ ಕಳಿಸ್ತಾರೆ. ಸೊ ಆ 6 ತಿಂಗಳಲ್ಲಿ, ಆ 8 ತಿಂಗಳಲ್ಲಿ, ಆ ಒಂದು ವರ್ಷದಲ್ಲಿ ನಿಮ್ಮ ಒಂದು ಪರ್ಸ್ನಲ್ ಡೆವಲಪ್ಮೆಂಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಕೌಶಲ್ಯಗಳನ್ನ ಕಲ್ತ್ಕೊಳ್ಳೋಕ್ಕಾಗಲ್ಲ, ನಾಲೆಡ್ಜ್ ಗೈನ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಯಾರು ಪರ್ಮನೆಂಟ್ ಟೀಚರ್ಸ್ ಕೆಲಸ ಮಾಡ್ತಿರ್ತಾರಲ್ಲ, ಅದಕ್ಕಿಂತ ಹೆಚ್ಚು ಕೆಲಸವನ್ನು ನಿಮ್ಮ ಮೇಲೆ ಹೊರಿಸ್ತಾರೆ. ಸೊ ನೀವು ಬೇರೆ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಓದ್ಕೋತೀನಿ ಅಂತ ಅಂದರೆ ಅದು ಸಾಧ್ಯ ಇಲ್ಲ. 9 ಗಂಟೆಯಿಂದ 5 ಗಂಟೆ ತನಕ ಶಾಲೆಯಲ್ಲೇ ಕೆಲಸ ಮಾಡ್ತೀರಾ, ಆ ಶಾಲೆಗೋಸ್ಕರ ಅಷ್ಟೊಂದೆಲ್ಲ ಕಷ್ಟಪಟ್ಟು ದುಡಿತೀರಾ. 5 ಗಂಟೆಯಿಂದ ಮನೆಗೆ ಬಂದು ರೆಸ್ಟ್ ಮಾಡೋದ್ರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಇನ್ನು ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಓದ್ಕೋತೀನಿ, TET ಎಕ್ಸಾಮ್ಸ್ಗೆ ಓದ್ಕೋತೀನಿ, HSTR GPSTRಗೆ ಓದ್ಕೋತೀನಿ ಅಂತಂದರೆ ಎಲ್ಲಿ ಸಾಧ್ಯ ಆಗುತ್ತೆ? ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ನಾವು ಒಂದು ದಿನವನ್ನು ಕೊಡ್ತೀವಿ ಅಂತಂದರೆ ಒಂದು ದಿನದಲ್ಲಿ ಅಟ್ಲೀಸ್ಟ್ ಒಂದು 6ರಿಂದ 7 ಗಂಟೆನಾದರೂ ನಾವು ಓದ್ಕೊಳ್ಳೇಬೇಕಾಗುತ್ತೆ. ಮನೆಗೆ ಬರೋದೇ 5 ಗಂಟೆ, 5 ಗಂಟೆಯಿಂದ 6, 6:30 ತನಕ ನಾವು ರೆಸ್ಟ್ ಮಾಡೋದಾಗುತ್ತೆ. ಅದಾದಮೇಲೆ ನಾವು ಮನೆಯವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಊಟ ಮಾಡಿ ಮಲ್ಕೋದ್ರೊಳಗಡೆ ಆಲ್ರೆಡಿ ನಮಗೆ ಟಯರ್ಡ್ ಆಗಿಬಿಟ್ಟಿರುತ್ತೆ. ಈ ನಡುವೆ ನಾವು ಬೇರೆ ಯಾವುದೇ ಎಕ್ಸಾಮ್ಗಳಿಗೆ ಓದ್ಕೋತೀವಿ, ಓದ್ಕೋಬೇಕು ಅಂತಂದರೆ ಟೈಮ್ ಎಲ್ಲಿಂದ ಸಿಗುತ್ತೆ?
ಬೆಳಗ್ಗೆಯಿಂದ ಸಂಜೆ ತನಕ ನಮ್ಮ ಟೈಮನ್ನು ಅತಿಥಿ ಶಿಕ್ಷಕರಾಗಿ ನಾವು ಅಲ್ಲೇ ಕಳೀತಾ ಇದ್ದೀವಿ ಅಂತಂದಾಗ ಪರ್ಮನೆಂಟ್ ಟೀಚರ್ಸ್ ಆಗಬೇಕು ಅನ್ನೋ ಮೈಂಡ್ ಸೆಟ್ ಇಟ್ಕೊಂಡಿರೋ ನಮಗೆ ನಾವು ಎಲ್ಲಿ ಸಮಯವನ್ನು ಕೊಟ್ಕೊತಾ ಇದ್ದೀವಿ? ಸೊ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ನಾನು ಜಸ್ಟ್ ಇದು ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಎಲ್ಲೋ ಒಂದು ಶಾಲೆಯಲ್ಲಿ 7 ವರ್ಷದಿಂದ ಅಥವಾ 4-5 ವರ್ಷದಿಂದ ಗೆಸ್ಟ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀರಿ ಅಂತ ಭಾವಿಸ್ಕೊಳ್ಳಿ, ಓಕೆನಾ? ಆ ಜಾಗಕ್ಕೆ, ನೀವು ಕೆಲಸ ಮಾಡ್ತಿರೋಂಥ ಜಾಗಕ್ಕೆ ಬೇರೆ ಯಾರೋ ಪರ್ಮನೆಂಟ್ ಟೀಚರ್ಸ್ ಬಂದರು. ಅವರು ಒಂದೇ ಒಂದು ಮಾತು ಒಂದು ಕ್ಷಣ ಹೇಳ್ತಾರೆ, ನಾಳೆಯಿಂದ ನೀವು ಬರಬೇಡಿ ಅಂತ. ಸೊ ಅಷ್ಟು ವರ್ಷಗಳ ಕಾಲ ನೀವು ಆ ಶಾಲೆಗೋಸ್ಕರ ದುಡ್ದಿದ್ದೀರಿ, ಅವರ ಒಂದು ಮಾತು ಬರಬೇಡಿ ಅಂತ ಹೇಳಿದ ತಕ್ಷಣ ನೀವು ಬರೋಕ್ಕಾಗಲ್ಲ, ನೀವು ಹೋಗೋಕ್ಕಾಗಲ್ಲ. ಸೊ ನೀವು ಮತ್ತೆ ಬೇರೆ ಶಾಲೆನ ಹುಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಈ ಅಲೆಮಾರಿ ಜನಾಂಗದವರು ಗೊತ್ತಲ್ಲ ನಿಮಗೆ, ಒಂದು ಊರಿಂದ ಮತ್ತೊಂದು ಊರಿಗೆ ಅಲೆದಾಡ್ತಿರ್ತಾರೆ. ಸೊ ಹಾಗೆ ನಮಗೆ ಅತಿಥಿ ಶಿಕ್ಷಕರಿಗೆ ಏನಾಗೋಗಿದೆ ಅಂತ ಹೇಳಿದ್ರೆ, ಪ್ರತಿ ವರ್ಷ ಕೂಡ ಒಂದು ಶಾಲೆಯಿಂದ ಮತ್ತೊಂದು ಶಾಲೆಗೆ ಅಲೆದಾಡ್ತಕ್ಕಂತಹ ಒಂದು ಪರಿಸ್ಥಿತಿ ಬಂದಿದೆ. ಸೊ ಇಂತಹ ಪರಿಸ್ಥಿತಿಯನ್ನು ಹುಟ್ಟು ಹಾಕೊಂಡಿದ್ದು ಯಾರು? ನಾವೇ ಹುಟ್ಟು ಹಾಕೊಂಡಿದ್ದು. ಅವರು ಪ್ರತಿ ಸಲ ಅತಿಥಿ ಶಿಕ್ಷಕರಾಗಿ ನೇಮಕಾತಿ ಮಾಡ್ಕೊಳ್ತಾ ಇದ್ದೀವಿ, ಗೆಸ್ಟ್ ಟೀಚರ್ಸ್ ಆಗಿ ಹೋಗಬೇಕು ಅಂತ ಕರೆದಾಗೆಲ್ಲ ನಾವು ಹೋಗ್ತೀವಿ. ಯಾಕೆ? ನಾವು ಸ್ಟ್ರಾಂಗ್ ಆಗಿಲ್ಲ, ನಾವು ಮೈಂಡ್ಸೆಟ್ ಸ್ಟ್ರಾಂಗ್ ಆಗಿಲ್ಲ, ನಾವು ಎಷ್ಟೇ ಹೋರಾಟಗಳನ್ನು ಮಾಡಿದ್ರು ಅದು ಸರ್ಕಾರದ ಕಿವಿಗೆ ಮುಟ್ತಾ ಇಲ್ಲ. ಸೊ ಮೊದಲನೇದಾಗಿ ಏನಪ್ಪ ಅಂತಂದರೆ, ನಮಗೆ ಕೆಲಸ ಇದೆ, ಆದರೆ ಖಾತರಿ ಇಲ್ಲ. ಅವರು ಯಾವಾಗ ಬೇಕಾದರೂ ತೆಗೆದು ಹಾಕ್ಬೋದು. ಸೊ ಇವತ್ತು ಶಾಲೆಯಲ್ಲಿದ್ದರೆ ನಾಳೆ ನೀವು ಬೇಡ ಅಂತ ಅಂದಿದ ತಕ್ಷಣ ನಾವು ಮನೇಲಿರ್ತೀವಿ ಅಲ್ವಾ? ಸೊ ಹಾಗಾಗಿ ಮೊದಲನೇ ಸಮಸ್ಯೆ ಏನು ನಾವು ಫೇಸ್ ಮಾಡ್ತಿದ್ದೀವಿ ಅಂತ ಹೇಳಿದರೆ, ಕೆಲಸ ಇದೆ ಆದರೆ ಖಾತ್ರಿ ಇಲ್ಲ. ಅತಿಥಿ ಶಿಕ್ಷಕ ಅನ್ನುವಂತಹ ಒಂದು ಟೆಂಪರವರಿ ಬೋರ್ಡನ್ನು ಹಾಕ್ಕೊಂಡು ನಾವು ಓಡಾಡ್ತಾ ಇದ್ದೀವಿ. ಇನ್ನು ಎರಡನೇದಾಗಿ ಎಲ್ರಿಗೂ ಗೊತ್ತಿರೋ ಹಾಗೆ ವೇತನ, ಸ್ಯಾಲ್ರಿ. ಸೊ ನಮ್ಮ ಪಾಕೆಟ್ ಮನೆಗೂ ಕೂಡ ನಮಗೆ ಸಾಕಾಗೋದಿಲ್ಲ. ಸೊ ಅಷ್ಟು ಕಡಿಮೆ ವೇತನ ಕೊಟ್ಟು ನಮಗೆ ಕತ್ತೆ ಥರ ದುಡಿಸ್ಕೊತಾರೆ, ಆಯಿತಾ? 9 ಗಂಟೆ, ಬೆಳಗ್ಗೆ 9 ಗಂಟೆಗೆ ಹೋದರೆ ಸತತವಾಗಿ 5 ಗಂಟೆ ತನಕ ನಾವು ಕೆಲಸ ಮಾಡಬೇಕಾಗತ್ತೆ. ಅತಿಥಿ ಶಿಕ್ಷಕರಿಗೆ ಪರ್ಮನೆಂಟ್ ಶಿಕ್ಷಕರಷ್ಟು ವೇತನ ಸಿಗೋದಿಲ್ಲ, ಗೊತ್ತೇ ಇದೆ. ಲಾಸ್ಟ್ ಇಯರ್ 10,000 ಕೊಡ್ತಾಯಿದ್ರು, ಇವಾಗ 12,000 ಕೊಡ್ತಾರೆ. ಪ್ರೌಢಶಾಲೆಯವರಿಗೆ 12,500 ರೂಪಾಯಿಗಳು ಏನು ವೇತನ ಅಂತ ನಿಗದಿ ಮಾಡಿದ್ದಾರೆ. 12,000 ರೂಪಾಯಿನ ಇಟ್ಕೊಂಡು ಇಡೀ ತಿಂಗಳು ನಾವು ಮೇಂಟೈನ್ ಮಾಡ್ತೀವಿ, ಇಡೀ ತಿಂಗಳು ನಾವು ಜೀವನವನ್ನು ಮಾಡ್ತೀವಿ ಅಂತಂದರೆ ಹೇಗೆ ಸಾಧ್ಯ ಆಗತ್ತೆ? ಮನೆ ಬಾಡಿಗೆ ಕಟ್ಕೊಳ್ಳೋದಾ, ರೇಷನ್ ತಗೊಳ್ಳೋದಾ, ಮಕ್ಕಳು ಫೀಸ್ ಕಟ್ಟೋದಾ? ಅವರು ಕೊಡೋ ಸ್ಯಾಲ್ರಿ ನಮಗೆ ಎಲ್ಲೆಲ್ಲಿಗೂ ಕೂಡ ಸಾಕಾಗ್ತಿಲ್ಲ. ಅದು ಕೂಡ ಸರಿಯಾಗಿ ತಿಂಗಳಿಗೂ ಕೂಡ ನಮಗೆ ಕೊಡ್ತಾ ಇಲ್ಲ. 2 ತಿಂಗಳಿಗೊಂದ್ಸಲ, 3 ತಿಂಗಳಿಗೆ ಒಂದ್ಸಲ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ಇವಾಗ ನೀವು ಕೆಲಸ ಮಾಡುವಂತಹ ಹೈಸ್ಕೂಲಲ್ಲಾಗಿರ್ಬೋದು ಅಥವಾ ಕಾಲೇಜ್ನಲ್ಲಾಗಿರ್ಬೋದು, ಪರ್ಮನೆಂಟ್ ಟೀಚರ್ಸ್ಗೆ ಅಥವಾ ಪರ್ಮನೆಂಟ್ ಲೆಕ್ಚರರ್ಸ್ಗೆ 62ರಿಂದ 80 ಸಾವಿರ ರೂಪಾಯಿಗಳನ್ನ ಕೊಡ್ತಾರೆ. ಅವ್ರು ಮಾಡೋ ಪಾಠಗಳು ಬೇರೆ ಅಲ್ಲ, ನೀವು ಮಾಡೋ ಪಾಠಗಳು ಬೇರೆ ಅಲ್ಲ. ಸೊ ಸೇಮ್ ಪಾಠ, ನೀವೇನು ಕೆಲಸ ಮಾಡ್ತೀರಾ ಅವರು ಕೂಡ ಅಷ್ಟೇ ಕೆಲಸ ಮಾಡ್ತಾರೆ.
ಆದರೆ ಅತಿಥಿ ಟೀಚರ್ಸ್ಗಳಿಗೆ, ಅತಿಥಿ ಲೆಕ್ಚರರ್ಸ್ಗಳಿಗೆ ಕೊಡುವಂಥ ಸ್ಯಾಲ್ರಿ ಎಷ್ಟು? 13ರಿಂದ 14 ಸಂಬಳ. ಅದು ಕೂಡ 2ರಿಂದ 3 ತಿಂಗಳಿಗೆ ಒಂದ್ಸಲ ಕೊಡ್ತಾರೆ. ಸೊ ಇದು ಎರಡನೇ ಸಮಸ್ಯೆ. ಯೋಚನೆ ಮಾಡಿ ನೀವು ಇನ್ನೂ ಎಷ್ಟು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇದ್ದೀರಾ ಅಂತ. ಇದರ ಜೊತೆಗೆ ಕೆಲಸದ ಹೊರೆ ಹೆಚ್ಚು, ಆದರೆ ನಿಮಗೆ ಗೌರವ ಕಡಿಮೆ. ನೀವು ಯೋಚನೆ ಮಾಡಿ, ಏನು ಕೆಲಸ ಮಾಡ್ತಾ ಇದ್ದೀರಾ? ನಾನು ಟೀಚರಾಗಿ ಕೆಲಸ ಮಾಡ್ತಾ ಇದ್ದೀನಿ, ಪರ್ಮನೆಂಟಾ ಅಂತ ಫಸ್ಟ್ ಕೇಳ್ತಾರೆ. ಇಲ್ಲ, ಗೆಸ್ಟ್ ಅಂತ ಅಂದಾಗ ಅವರಿಗೆ ನಿಮ್ಮ ಮೇಲೆ ಇರುವಂತಹ ಭಾವನೆ ಕೊಂಚ ಮಟ್ಟಿಗೆ ಬೇರೆ ಥರನೇ ಕನ್ವರ್ಟ್ ಆಗಿಬಿಡುತ್ತೆ. ಸೊ ಅದರ ಜೊತೆಗೆ ನಿಮಗೆ ಕೆಲಸದ ಹೊರೆ ಕೂಡ ಜಾಸ್ತಿ ಇರುತ್ತೆ. ನೀವೇನು ಪಾಠ ಮಾಡಿರ್ತೀರ, ಪ್ರತಿಯೊಂದು ಪಾಠಕ್ಕೂ ಲೆಸನ್ ಪ್ಲಾನ್ಸ್ ಹಾಕಬೇಕು. ಇವಾಗ social Kannada teachers, not only Kannada subject, social ಸೈನ್ಸ್ನ ಕೂಡ ನೀವು ಮಾಡಬೇಕಾಗತ್ತೆ. ಸೋಷಿಯಲ್ ಸೈನ್ಸ್ಗೂ ನೀವು ಲೆಸನ್ ಪ್ಲಾನ್ನ ಹಾಕಬೇಕಾಗತ್ತೆ, ಕನ್ನಡಕ್ಕೂ ಲೆಸನ್ ಪ್ಲಾನ್ಸ್ನ ಹಾಕಬೇಕಾಗತ್ತೆ. ಅದರ ಜೊತೆಗೆ ಎಲ್ಲ ಡಾಕ್ಯುಮೆಂಟ್ಸ್ನ ನೀವು ಏನು ಮಾಡಬೇಕಾಗತ್ತೆ, ಮೇಂಟೈನ್ ಮಾಡಬೇಕಾಗತ್ತೆ. ಮಕ್ಕಳ ಶಿಸ್ತು ಕಾಪಾಡಬೇಕಾಗತ್ತೆ. ಯಾವ್ಯಾವಾಗ ಏನೇನೋ ಕಾರ್ಯಕ್ರಮಗಳಾದವು ಆ ಎಲ್ಲ ಕಾರ್ಯಕ್ರಮಗಳ ಫೋಟೋಗಳನ್ನು ತೆಗೆದು ಎಲ್ಲರಿಗೂ ಕಳಿಸ್ಬೇಕಾಗತ್ತೆ. ಎಲ್ಲವೂ ಕೂಡ ಏನು ಅತಿಥಿ ಶಿಕ್ಷಕರ ಮೇಲೇ ಹೊರೆ ಹೊರಿಸ್ತಾರೆ. ಸೊ ಹಾಗಾಗಿ ನೀವು ಯೋಚನೆ ಮಾಡಿ, ನಾನು ಅತಿಥಿ ಶಿಕ್ಷಕನಾಗಿ ಹೋಗಬೇಕಾ ಅನ್ನೋದು. ಅದರ ಜೊತೆಗೆ ಮಾನಸಿಕ ಒತ್ತಡ ಮತ್ತು ಆತ್ಮಗೌರವದ ಕೊಳೆ. ಕೆಲವೊಂದ್ಸಲ ಶಾಲೆಗಳಲ್ಲಿ ಮಕ್ಕಳು ಏನು ಮಾಡ್ತಾರೆ ಅಂತಂದರೆ, ಪರ್ಮನೆಂಟ್ ಟೀಚರ್ಸ್ಗೆ ಕೊಡುವಂತಹ ರೆಸ್ಪೆಕ್ಟನ್ನು ಗೆಸ್ಟ್ ಟೀಚರಾಗಿ ಕೆಲಸ ಮಾಡುವಂಥ ಟೀಚರ್ಸ್ಗೆ ಕೊಡೋದಿಲ್ಲ, ಹಿಂದೆಯಿಂದ ರೇಗಿಸ್ತಾರೆ. ಎಷ್ಟೋ ಸಲ ನಾನು ಇದನ್ನು ಅಬ್ಸರ್ವ್ ಮಾಡಿದ್ದೀನಿ. ಸೊ ಈ ರೀತಿ ಮಾನಸಿಕ ಒತ್ತಡ ಇರುತ್ತೆ, ಆತ್ಮಗೌರವದ ಸಮಸ್ಯೆ ಇರುತ್ತೆ. ಅದರ ಜೊತೆಗೆ ನಾವು ಎಷ್ಟೇ ಹೋರಾಟ ಮಾಡಿದರೂ ನಮ್ಮ ಹೋರಾಟ ಸರ್ಕಾರದ ಕಿವಿಗೆ ಬೀಳ್ತಾ ಇಲ್ಲ. ನೀವು ಎಷ್ಟೇ ಉಪವಾಸ ಸತ್ಯಾಗ್ರಹ ಮಾಡಿ, ಎಷ್ಟೇ ಶರ್ಟ್ಲೆಸ್ ಮುತ್ತಿಗೆ ಹಾಕಿ, ಎಷ್ಟೇ ಪತ್ರಿಕೆಗಳಿಗೆ ವರದಿ ಕೊಟ್ಟರೂ ಕೂಡ ನಿಮ್ಮ ಒಂದು ಸಮಸ್ಯೆಗಳಿಗೆ ಸರ್ಕಾರ ಇದುವರೆಗೂ ಕೂಡ ಕಿವಿ ಕೊಡ್ತಾ ಇಲ್ಲ. ಸೊ ಹಾಗಾಗಿ ನೀವು ಈಗಲೂ ಕೂಡ ಯೋಚನೆ ಮಾಡಿ, ನಾನು ಅತಿಥಿ ಶಿಕ್ಷಕ ಹುದ್ದೆಗೆ ಹೋಗಬೇಕಾ ಅನ್ನೋದು. ಸೊ ಅದರ ಬದಲಿಗೆ ನಾವು ಏನು ಮಾಡ್ಬೋದು? ನಾನು ಅತಿಥಿ ಶಿಕ್ಷಕನಾಗಿ ನಾನು 15,000 ಸಂಬಳ ತೊಗೊಂಡು ನಾನು ಇಡೀ ತಿಂಗಳು ಜೀವನ ಮಾಡ್ತೀನಿ ಅಂತ ನಿಮಗೆ ಧೈರ್ಯ ಇತ್ತು ಅಂತ ಅಂದರೆ, ನನಗೆ ಅನುಭವ ಬೇಕು ಅಂತಂದರೆ ನೀವು ಹೋಗ್ಬೋದು. ಇಲ್ಲ, ನನಗೆ ಅತಿಥಿ ಶಿಕ್ಷಕನಾಗಿ ಕೆಲಸ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ, ಅದರ ಬದಲಿಗೆ ನಾನು ಏನು ಮಾಡ್ಬೋದು? ಇವತ್ತು ನಮ್ಮ ಬಳಿ ಇಂಟರ್ನೆಟ್ ಇದೆ, ಯೂಟ್ಯೂಬ್ ಇದೆ, ಯೂಟ್ಯೂಬ್ ಕೋಚಿಂಗ್ ಆ್ಯಪ್ಸ್ ಇದ್ದಾವೆ. ಸೊ ಇದನ್ನೆಲ್ಲ ಬಳಸ್ಕೊಂಡು ನಾವು ಏನು ಮಾಡ್ಬೋದು? ಕೆಸೆಟ್ ಎಕ್ಸಾಮ್ನ ಅಟೆಂಡ್ ಮಾಡ್ಬೋದು, NET ಎಕ್ಸಾಮ್ಗೆ ಪ್ರಿಪೇರ್ ಆಗ್ಬೋದು, KPSC exams, TET. So ಇದೆಲ್ಲ ಎಕ್ಸಾಮ್ಸ್ಗಳು ಇನ್ನೇನೋ ಬರ್ತಾ ಇದೆ. ಇನ್ನೇನೋ ಒಂದು 15 to 20 ಡೇಸಲ್ಲಿ TET exam ಕಾಲ್ ಮಾಡ್ತಾರೆ. ಸೊ ಇದೆಲ್ಲ ಹುದ್ದೆಗಳಿಗೆ ನಾವೇನು ಮಾಡ್ಬೋದು, ಇದೆಲ್ಲ ಎಕ್ಸಾಮ್ಸ್ಗಳಿಗೆ ನಾವು ತಯಾರಿಯನ್ನು ಮಾಡ್ಕೊಳ್ಬಹುದು. ಅದ್ರ ಜೊತೆಗೆ ನೀವು ಮಕ್ಕಳಿಗೆ ಪಾಠ ಮಾಡಲೇಬೇಕು ಅಂತ ಅಂದರೆ YouTube is the best platform to earn ನನ್ನ ಪ್ರಕಾರ. ಯಾಕೆ ಅಂತ ಹೇಳಿದ್ರೆ, ಒಂದು ಕ್ಲಾಸ್ ರೂಮಲ್ಲಿ ಹತ್ತಾರು ಜನ ಮಕ್ಕಳಿಗೆ ಪಾಠ ಮಾಡೋದು ಒಂದೇ, ಒಂದು ರೂಮ್ನಲ್ಲಿ ಕೂತ್ಕೊಂಡು ಪಾಠ ಮಾಡಿ ಅದನ್ನು ಲಕ್ಷಾಂತರ ಜನ ನೋಡೋ ಹಾಗೆ ಮಾಡೋದು ಕೂಡ ಒಂದೇ. ಏನೂ ಡಿಫ್ರೆನ್ಸ್ ಅಂತ ಅನ್ಸಲ್ಲ. ನಿಮ್ಮಲ್ಲಿರೋ ಜ್ಞಾನವನ್ನು, ನಿಮ್ಮಲ್ಲಿರೋ ಕೌಶಲ್ಯವನ್ನು, ನಿಮ್ಮಲ್ಲಿರೋ ಬುದ್ಧಿವಂತಿಕೆಯನ್ನು ನಾಲ್ಕು ಗೋಡೆಗಳ ಮಧ್ಯೆ ಅದುಮಿಟ್ಟುಕೊಂಡು ನೀವು ಮೂರ್ಖರಾಗಿ ಇರಬೇಡಿ. ಸೊ ಅದರ ಬದಲಿಗೆ ಯೂಟ್ಯೂಬನ್ನು ಬಳಸ್ಕೊಂಡು ಅದರಿಂದ ಅರ್ನ್ ಮಾಡಿ. ಅತಿಥಿ ಶಿಕ್ಷಕರಾಗಿ ಹೋಗಲೇಬೇಕು, ನಾನು ಹೋಗದೆ ವಿಧಿ ಇಲ್ಲ ಅನ್ನೋರಿಗೆ ನಾನು ಇದನ್ನು ಹೇಳ್ತಾ ಇಲ್ಲ. ಇಲ್ಲ, ನನಗೆ ಅತಿಥಿ ಶಿಕ್ಷಕ ಹುದ್ದೆಗೆ ಹೋಗಿಲ್ಲ ಅಂತ ಅಂದರೂ ಕೂಡ ನಾನು ಬೇರೆ ಬೇರೆ ಎಕ್ಸಾಮ್ಸ್ಗೆ ತಯಾರಿಯನ್ನು ನಡೆಸ್ತೀನಿ, ನಾನು ಯೂಟ್ಯೂಬಲ್ಲಿ ಒಳ್ಳೆ ಅಚೀವ್ ಮಾಡ್ತೀನಿ ಅನ್ನೋರಿಗೆ ಯೂಟ್ಯೂಬ್ ಅನ್ನೋದು ಒಂದು ಬೆಸ್ಟ್ ಪ್ಲ್ಯಾಟ್ಫಾರ್ಮ್. ಸೊ ಇದೆಲ್ಲ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಿಮಗೆ ನಾಳೆ ಆಗ್ತಕ್ಕಂತಹ ಸಮಸ್ಯೆಗಳ ಬಗ್ಗೆ ನಾನು ಇವಾಗ ನಿಮಗೆ ಹೇಳ್ತಾ ಇದ್ದೀನಿ. ಏನೇನಾಗಬಹುದು ಅತಿಥಿ ಶಿಕ್ಷಕರಾಗಿ ನಾವು ಹೋಗೋದ್ರಿಂದ ಏನಾಗುತ್ತೆ, 12,500 13,000 ರೂಪಾಯಿ ಸಂಬಳವನ್ನು ನೆಚ್ಕೊಂಡು ಹೋಗೋದ್ರಿಂದ ನಮಗೆ ಏನಾಗುತ್ತೆ ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಪ್ರತಿ ವರ್ಷವೂ ಕೂಡ ಇವರು ಅತಿಥಿ ಶಿಕ್ಷಕರನ್ನೇ ನಂಬಿಕೊಂಡು ಅತಿಥಿ ಶಿಕ್ಷಕರ ಮೇಲೆ ಡಿಪೆಂಡ್ ಆಗಿದ್ದಾರೆ ಅಂತಂದರೆ ನೀವು ಯೋಚನೆ ಮಾಡಿ ಅವರು ರಿಕ್ರೂಟ್ಮೆಂಟ್ ಮಾಡ್ಕೊಳ್ತಾರಾ ಅಂತ. ಸೊ ಪ್ರತಿ ವರ್ಷ ಇದೇ ಹೇಳ್ತಿದ್ದಾರೆ, 2-3 ವರ್ಷದಿಂದ ಮಾಡ್ಕೊಳ್ತೀವಿ ಮಾಡ್ಕೊಳ್ತೀವಿ ಅಂತ ಮಾಡ್ಕೊಳ್ತಾ ಇಲ್ಲ. ಸೊ ನಮಗೆ ಕಾಗೆ ಹಾರಿಸ್ತಾ ಇದ್ದಾರೆ ಹೊರತು ಅವರು ನೇಮಕಾತಿ ಮಾಡ್ಕೊಳ್ಳುವಂತಹ ಯಾವುದೇ ರೀತಿಯಾದಂತಹ ಒಂದು ಕ್ಲೂ ಕೂಡ ಬಿಟ್ಟಿಲ್ಲ ಅವರು. ಸೊ ಅದಕ್ಕೋಸ್ಕರ ಅತಿಥಿ ಶಿಕ್ಷಕರ ಹುದ್ದೆಗೆ ಹೋಗಬೇಕೋ ಹೋಗಬಾರ್ದು ಅನ್ನೋದನ್ನು ನೀವು ಯೋಚನೆ ಮಾಡಿ. ನೀವು ಅತಿಥಿ ಶಿಕ್ಷಕ ಹುದ್ದೆಗೆ ಹೋಗಲೇಬೇಕು ಅಂತ ಅಂದರೆ ಓಕೆ, ಹೋಗಿ. ಬೇಕಾದರೆ ತಾತ್ಕಾಲಿಕವಾಗಿ ಟೆಂಪ್ರವರಿಯಾಗಿ ನನಗೆ 1-2 ವರ್ಷಗಳ ಕಾಲ ಅನುಭವ ಬೇಕು, ಅನುಭವವನ್ನು ಗಳಿಸಬೇಕು, ನಾನು ಬೇರೆ ಏನೂ ಬೇಡ ಅಂತ ಅಂದರೆ ನೀವು ಅತಿಥಿ ಶಿಕ್ಷಕರಾಗಿ ಹೋಗ್ಬೋದು. ಆದರೆ ಅದನ್ನೇ ನಾವು ಜೀವನವನ್ನಾಗಿ ಮಾಡಿಕೊಂಡು ಅದರಿಂದ ನಾನು ಜೀವನ ಕಟ್ಕೊತೀನಿ, ಅದರಿಂದ ನಾನು ಉದ್ಧಾರ ಆಗ್ತೀನಿ ಅನ್ನುವಂತಹ ಒಂದು ಬೇಜವಾಬ್ದಾರಿಯ ನಿರ್ಧಾರವನ್ನು ಮಾತ್ರ ಮಾಡಿಕೊಂಡು ನೀವು ಅತಿಥಿ ಶಿಕ್ಷಕರ ಹುದ್ದೆಗೆ ಹೋಗಬೇಡಿ. ಯಾಕಂತಂದರೆ ಕೊನೆ ತನಕನೂ ಕೂಡ ಅತಿಥಿ ಶಿಕ್ಷಕ ಅವರೊಬ್ಬರು ಗೆಸ್ಟ್ ಫ್ಯಾಕಲ್ಟಿ ಅನ್ನುವಂತಹ ಒಂದು ಪಟ್ಟದೊಂದಿಗೆ ನಾವು ಇರಬೇಕಾಗುತ್ತೆ ಹೊರತು ಸರ್ಕಾರ ಯಾವುದೇ ರೀತಿಯಾದಂತಹ ರಿಕ್ರೂಟ್ಮೆಂಟ್ಗಳನ್ನ ಮಾಡ್ಕೊಳ್ಳೋದಿಲ್ಲ. ಸೊ ಅತಿಥಿ ಶಿಕ್ಷಕರ ಮೇಲೇ ಡಿಪೆಂಡ್ ಆಗಿರುತ್ತೆ. ಅದ್ರ ಜೊತೆಗೆ ನಮಗೆ ಸಾಕಷ್ಟು ವರ್ಕ್ ಲೋಡ್ ಇರುತ್ತೆ. ಪರ್ಮನೆಂಟ್ ಆಗಿರೋ ಟೀಚರ್ಸ್ಗಿಂತನೂ ಕೂಡ ನಾವು ಜಾಸ್ತಿ ಕೆಲಸ ಮಾಡಬೇಕಾಗತ್ತೆ. ಇದ್ರ ನಡುವೆ ನಮ್ಮ ಒಂದು ಭವಿಷ್ಯವನ್ನು ನಾವು ರೂಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅತಿಥಿ ಶಿಕ್ಷಕ ಹುದ್ದೆಗಳಿಗೆ ಹೋಗುವವರು ಸ್ವಲ್ಪ ಯೋಚನೆ ಮಾಡಿ, ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ. ನಾನು ಅತಿಥಿ ಶಿಕ್ಷಕ ಹುದ್ದೆಗೆ ಹೋದರೆ ನನ್ನ ಲೈಫಲ್ಲಿ ನಾನು ಯಾವ ರೀತಿಯಾಗಿ ನನ್ನ ಜೀವನವನ್ನು ರೂಪಿಸ್ಕೊಳ್ಬೋದು, ರೂಪಿಸ್ಕೊಳ್ಳೋದಕ್ಕಾಗತ್ತಾ ಅನ್ನೋದನ್ನು ಯೋಚನೆ ಮಾಡಿ ನಿಮ್ಮ ಒಂದು ನಿರ್ಧಾರವನ್ನು ತಗೊಳ್ಳಿ ಅಂತ ಹೇಳ್ತಾ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಸೊ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.